Hi friends, good morning. ಎಲ್ಲರೂ ಆರಾಮಿದ್ದೀರ ಅಂತ ತಿಳ್ಕೊತೀನಿ. ನಾನು ಆರಾಮಿದ್ದೀನಿ. ದೇವ್ರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ನನಗೆ ಆರಾಮಿರಲಿಲ್ಲ. ನಾನು ಸರ್ಕಾರ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸರ್ಕಾರ ಹಾಸ್ಪಿಟ್ಲಿಗೆ ಹೋದೆ. ಇವತ್ತು ಶನಿವಾರ, ಯಾರೂ ಬಂದಿರೋದಿಲ್ಲ, ಗದ್ದಲ ಜಾಸ್ತಿ ಇರೋದಿಲ್ಲ ಅಂತ ನಾನು ಅಂದ್ಕೊಂಡು ಹೋದೆ. ಅದೇ ಶನಿವಾರ ಎಲ್ಲರೂ ವಿಚಾರ ಮಾಡ್ತಾರಲ್ಲ, ಇವತ್ತು ಶನಿವಾರ ಹಾಫ್ ಡೇ ಇರ್ತೈತಿ, ಬ್ಯಾಡ ಬಿಡು ಬ್ಯಾಡ ಬಿಡು, ಎಲ್ಲಿ ಹೋಗೋದು, ಸೋಮವಾರ ಹೋದ್ರಾತು ಅಂತ ಅನ್ಕೊತಾರೆ. ನಾನು ಹಂಗಾರೆ ಶನಿವಾರ ಹೋದ್ರಾತು, ಗದ್ದಲ ಇರೋದಿಲ್ಲ ಅಂತ ನಾನು ಹೋದೆ. ಅವ್ರು ಸಿಕ್ಕಾಪಟ್ಟೆ ಗದ್ದಲ ಇತ್ತು ಫ್ರೆಂಡ್ಸ್. ಮತ್ತು ನನ್ನ ನಂಬರ್ ಬಂತು, ಚೀಟಿ ಮಾಡಿಸ್ಕೊಂಡು ನನಗೆ 32 ನಂಬರ್ ಬರ್ದು ಕೊಟ್ಟಿದ್ದರು. ನಾನು 33 ನಂಬರಿಗೆ ಬಂದುಬಿಟ್ಟಿದ್ದೆ. ಡಾಕ್ಟ್ರಿಗೆ ಹೇಳಾಕತ್ತಿದ್ದೆ, ನನ್ನ ಕಾಲು ನಡ್ಯಾಕೆ ಬರೋಲ್ಲ, ಕೈ ಮತ್ತು ಮ್ಯಾಲೆ ಅದೆಲ್ಲ ಎತ್ತಕ್ಕೆ ಆಗಂಗಿಲ್ಲ, ಕೈ ಎಡಗಡಿಂದ ಎಡಗಡೆ ಪಾರ್ಟ್ಸ ಭಾಳ ಪ್ರಾಬ್ಲಮ್ ಐತಿ ಅಂತ ಹೇಳಾಕುಂತಿದ್ನಿ. ಅವ್ರು ಹೇಳಿದರು, ಇಲ್ಲ ನೀವು 32 ನಂಬರಿಗೆ ಹೋಗ್ಬೇಕು, 32 ನಂಬರಿಗೆ ಹೋಗಿರಿ ಅಂತ ಮತ್ತು ಬರೆದು ಕೊಟ್ಟರು. ನಾನು ನನ್ನ ಮಗಳು ಕೂಡ್ಕೊಂಡು ಮತ್ತೆ 32 ನಂಬರಿಗೆ ಹೋದ್ವಿ. ಅಂದ್ಕೊಂಡೆ ನಾ, ಅಯ್ಯೋ ಈ ಚೀಟಿ ಮೇಲೆ 32 ನಂಬರ್ ಬರ್ದಾರ, ಆದರೂ ನಾವು 33 ನಂಬರಿಗೆ ಹೋದ್ವಿ ಅಂತ 32 ನಂಬರಿಗೆ ಹೋದೆ. ಅಲ್ಲೇ ಡಾಕ್ಟ್ರ್ ಕಡೆ ತೋರಿಸ್ಕೊಳಕಂತ ನಿಂತಿದ್ದೆ. 32 ನಂಬರಿಗೆ ಹೋಗಿ ಡಾಕ್ಟ್ರ್ ಕಡೆ ತೋರಿಸ್ಕೊಳತ್ತಿದ್ದೆ. ಅವ್ರಿಗೆ ಹೇಳಿದ್ದೆ, ನನಗೆ ಎಡಗೈಯಿಂದ ಕಿವಿಯಿಂದ ಎಡಗಡೆ ಕಿವಿಯಿಂದ ಪೂರ್ತಿ ಪೂರ್ತಿ ಎಡಗಡೆ ಕಾಲು ಹೆಬ್ಬೆಟ್ಟಿನ ಮಟನೂ ತ್ರಾಸೈತಿ, ಎಬ್ಸಕ್ಕೆ ಬರೋಂಗಿಲ್ಲ, ಜುಮ್ ಹಿಡಿಯೋದು, ಒಂದು ಚಹಾ ಗ್ಲಾಸು ಎಬ್ಸೋಕ್ಕಾಗಂಗಿಲ್ಲ, ಅಷ್ಟು ತ್ರಾಸಾಗೋದು ಅಂತ ನಾ ಹೇಳಿದೆ. ಅವ್ರು ಚೆಕ್ ಮಾಡಿದ್ರು, ಇಲ್ಲ ನಿಮ್ಗೆ ಎಡಗಡೆ ಸೈಡ ನರದ ದೋಷ ಐತೆ, 10 ನಂಬರಿಗೆ ಹೋಗಿರಿ ಅಂತ ಗುಳ್ಗೆ ಬರೆದು ಕೊಟ್ಟರು. ನಾನು ಮತ್ತೆ 10 ನಂಬರಿಗೆ ಹೋದೆ ಮೇಲೆ. ಅಲ್ಲಿ ಮೇಡಮ್ಮವ್ರ ಕಡೆ ಚೆಕ್ ಮಾಡಿಸ್ಕೊಂಡೆ. ಅವ್ರು ಹೇಳಿದರು, ಇಲ್ಲ ನೀವು 5 ದಿವಸ ಕಂಟಿನ್ಯೂ ಬರ್ಬೇಕು, ಆಯಿಲಿಂದ ಮಸಾಜ್ ಮಾಡ್ತೀವಿ ಮಷಿನ್ನಿಂದ, ಹಂಗಾಗಿ ನೀವು 5 ದಿವ್ಸ ಬರ್ಬೇಕು, ಮಂಗಳವಾರದಿಂದ ಕಂಟಿನ್ಯೂ 5 ದಿವ್ಸ ಬರ್ಬೇಕಂತ ಗುಳ್ಗೆ ಬರೆದು ಕೊಟ್ಟರು. ನಾವು ಮತ್ತೆ ಕೆಳಗೆ ಹೋಗಿ ಗುಳ್ಗೆ ಪಾಳಿ ಹಚ್ಕೊಂಡು ಗುಳ್ಗೆ ತೊಗೊಂಡ್ವಿ. ಗುಳ್ಗೆ ತೊಗೊಂಡು ಮತ್ತು ಮಾರ್ಕೆಟ್ಗೆ ಹೋಗ್ಬೇಕಂತ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ಮಾರ್ಕೆಟ್ಗೆ ಹೋಗಿ ಕಿರಾಣಿ ಅಂಗಡಿ ಒಳಗೆ ನನಗೆ ಕಸ್ತೂರಿ ಮೆಂತ್ಯ ಬೇಕಾಗಿತ್ತು, ಮತ್ತು ಅದ್ರಕ್ ಲಸುನ್ ಪೇಸ್ಟ್ ಬೇಕಾಗಿತ್ತು. ಅವೆರಡು ತೊಗೊಂಡು ಮತ್ತು ಸ್ವಲ್ಪ ತರಕಾರಿ ತೊಗೋಬೇಕಂತ ತರಕಾರಿ ಮಾರ್ಕೆಟಿಗೆ ಹೋದ್ವಿ. ಕಿರಿಕ್ಸಾಲಿ 10 ರೂಪಾಯ್ಗೆ ಒಂದು, ಮೆಂತ್ಯ ಸೀಡು 20 ರೂಪಾಯ್ಗೆ ಒಂದು ತರಕಾರಿ ಎಲ್ಲ ತೊಗೊಂಡು ಮತ್ತೆ ಬಂದ್ವಿ. ಭಾಳ ಬಾಯಾರಿಕೆ ಆಗಿತ್ತು, ಬೆಳಗಿಂದ ಏನು ತಿಂದಿರಲಿಲ್ಲ. ಮತ್ತು ನಾ ಹೇಳಿದೆ ನನ್ನ ಮಗಳಿಗೆ ಒಂದೊಂದು ಕಬ್ಬಿನ ಹಾಲಿನ ಜ್ಯೂಸ್ ಕುಡೀನಂತ. ಹ್ಞೂ ಅಂತ ಹೇಳಿಬಿಟ್ಟು ಒಂದೊಂದು ಕಬ್ಬಿನ ಹಾಲು ಜ್ಯೂಸ್ ಹೇಳಿದ್ವಿ. ಅವ್ರು ಮಾಡಾಕತ್ತಿದ್ರು ಕಬ್ಬಿನ ಹಾಲು ಜ್ಯೂಸು ಒಂದೊಂದು. ಬೆಳಗಿಂದ ಅಂತೂ ಏನು ತಿಂದಿರಕ್ಕೆ ಇಲ್ಲ, ಹಂಗೆ ಹೋಗಿದ್ವಿ ಚಹಾ ಕುಡಿದು. ಒಂದೊಂದು ಕಬ್ಬಿನ ಹಾಲು ಜ್ಯೂಸ್ ಕುಡಿದ್ವಿ. ಮತ್ತು ನನ್ನ ಮಗಳು ಎಗ್ ರೈಸ್ ಬೇಕಂದ್ಲು, ಎಗ್ ರೈಸ್ ತೊಗೊಂಬರಕ್ಕೆ ಹೋದ್ಲು. ಎಗ್ ರೈಸ್ ತೊಗೊಂಡು ಆಕೆ ಹೋದ್ಲು, ಅವ್ರು ಮಾಡ್ಕೊಡೋದು ಸ್ವಲ್ಪ ಲೇಟ್ ಆಗ್ತೈತಲ್ಲ, ಆಕೆ ಎಗ್ ರೈಸ್ ತೊಗೊಂಡ್ಲು. ಎಗ್ ರೈಸ್ ತೊಗೊಂಡು ಮತ್ತೆ ನಾವು ಸೀದಾ ಮನೆಗೆ ಬಂದ್ವಿ.
ಸೀದಾ ಮನೆಗೆ ಬಂದ್ರೆ ನಮ್ಮ ಮನ್ಯಾಗ ನಮ್ಮ ಉಣ್ಣಿ ಮನೆಯೆಲ್ಲ ಸಾಮಾನು ಹರಿದು ಬಿಟ್ಟಿತ್ತು ರೀ. ಅದಕ್ಕೆ ಬೇಕಾಗಿತ್ತು ರೀ ತತ್ತಿ. ನಾವು ಹಾಕಿದ್ದಿಲ್ಲ ರೀ ಅವ್ರಿದಂದ್ರೆ ತತ್ತಿ ಬೆಳಗ್ಗೆ ಖಾಲಿ ಆಗಿದ್ವು, ತತ್ತಿನ ಹಾಕಿದ್ದಿಲ್ಲ ರೀ. ನಾನು ಒಂದು ಬಟ್ಲು ತುಂಬ ಹಾಲಕ್ಕೆ ಹೋಗಿದ್ದೆ. ನಾವು ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅದು ಹಾಲು ಕುಡಿತೈತೆ ಅಂತ ಹೇಳಿಬಿಟ್ಟು ಅದು ಹಾಲು ಕುಡ್ದಿದ್ದಿಲ್ಲ ರೀ. ಸ್ವಲ್ಪ ಕುಡ್ದಿತ್ತು, ಆದರೆ ಎಲ್ಲ ಸಾಮಾನು ಹರಿಬಿಟ್ಟಿತ್ತು. ಇದು ಬಂದ ಕೂಡಲೇ ಚೀಲ ಚೆಕ್ ಮಾಡ್ತೈತೆ ರೀ ಬರೀ, ಚೀಲ್ದಾಗ ಏನು ತೊಗೊಂಬಂದಾರ, ಏನು ತಿನಿಸು ಏನಿಲ್ಲ ಅಂಥೇಳಿ. ಚೀಲ್ದಾಗ ಎಗ್ ರೈಸ್ ತೊಗೊಂಬಂದಿದ್ವಿ ರೀ. ಮತ್ತು ಅದಕ್ಕೆ ಸ್ವಲ್ಪ ಎಗ್ ರೈಸ್ ಹಾಕಿದ್ವಿ, ಅದು ಎಗ್ ರೈಸ್ ತಿಂತು ರೀ ಇವತ್ತು.
ಬಾ ಇಲ್ಲೇ. ಇವತ್ತೇನು ಮಾಡ್ತಿ ಪಲ್ಯ?
ಇವತ್ತು ಪಲ್ಯ ಕಿರಿಕ್ಸಾಲಿ ಮಾಡ್ತೀನಿ ಮತ್ತು ಇವು ಮಡ್ಕೆ ಕಾಳು ಮಾಡ್ತೀನಿ ಇವತ್ತು. ಇವು ಅಂದ್ರೆ ನಾಳೆಗೆಲ್ಲ ಒಣಗಿ ಹೋಗ್ತಾವಲ್ಲ, ಅದಕ್ಕೆ ಮಡ್ಕೆ ಕಾಳು ಇದು ಕಿರಿಕ್ಸಾಲಿ ಮಾಡ್ತೀನಿ. ಇದು ಬಂತು ನೋಡಿ.
ಇದು ಒಟ್ನ ಎಲ್ಲಿ ಇರ್ಲಿ, ಏನು ಮಾಡಲಿ ಅಂತಂದು.
ನಾ ಏನು ಬಿಡಲಿ ಅಂತೆ.
ಅಡಿಗೆ ಸಾಮಾನು ಸಿಕ್ಕ ಸಾಕು. ಎಷ್ಟು ಚಲೋ ಅದ ನೋಡಿ ಇವ ಪಲ್ಯ, ಸಖತ್ತಕ್ಕೋ ಇವ.
ಸುಲಿಬೇಕು.
ನಂಗಂತೂ ಹೆಣೆಗಾಯಿ ಕ್ಯಾಬೇಜ್ ಇಷ್ಟ. ಇದಕ್ಕೂ ಕ್ಯಾಬೇಜ್ ಅಂತ ನೋಡು.
ಇದಕ್ಕೆ ಇದು ಉಳ್ಳಾಗಡ್ಡಿ ಇದು ಇಷ್ಟ ಅಂತ ಇದಕ್ಕೆ.
ಹೂಕೋಸ್ ಅಂತ.
ಹೂಕೋಸಲ್ಲ, ಇದಕ್ಕೆ ಸೌತಿಕಾಯಿ ಭಾಳ ಇಷ್ಟ ಇದಕ್ಕೆ. ಆ ಮೊಲ ತಿಂತೈತಲ್ಲ ತರಕಾರಿ, ಹಂಗೆ ತರಕಾರಿ ತಿಂತೈತಿ ಎಲ್ಲಾನು. ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಪ್ಲೀಸ್.
ಇಷ್ಟಕ್ಕೆ ಮುಗಿಸ್ತೇವ್ರಿ ಫ್ರೆಂಡ್ಸ್. Good night.